ಜಾಗತಿಕ ಇತಿಹಾಸದಲ್ಲಿ ಯಾವುದೇ ದೇಶದ ಮೇಲೆ ಧಾರ್ಮಿಕ ಕಾರಣಕ್ಕಾಗಲಿ ಮತೀಯ ಕಾರಣಕ್ಕಾಗಲಿ ಆಕ್ರಮಣ ಮಾಡದೇ ಇರತಕ್ಕಂಥ, ಜಗತ್ತಿನ ಬೇರೆ ಬೇರೆ ರಾಷ್ಟ್ರಗಳಿಂದ ಮತೀಯ ಆಕ್ರಮಣಕ್ಕೆ ಒಳಗಾಗಿ ನಿರಾಶ್ರಿತರಾಗಿ ಬಂದ ಜನರಿಗೆ ಅನ್ನ, ಆಶ್ರಯ, ಅಭಯದ ಜೊತೆಗೆ ವಿದ್ಯೆಯನ್ನು ನೀಡಿದಂಥ, ಜಗತ್ತಿನ ಜನರಿಗೆ ಸಾವಿರಾರು ವರ್ಷಗಳ ಕಾಲ ಪ್ರಖ್ಯಾತ ವಿಶ್ವವಿದ್ಯಾಲಯಗಳ ಮೂಲಕ ತಕ್ಷಶಿಲಾ, ನಳಂದ, ಕಾಶಿ ಅಂತ ಪ್ರಖ್ಯಾತ ವಿಶ್ವವಿದ್ಯಾಲಯದ ಮೂಲಕ ಉಚಿತ ಶಿಕ್ಷಣ ಕೊಟ್ಟು ಜಗತ್ತಿನ ಜನರನ್ನ ಶ್ರೇಷ್ಠರನ್ನಾಗಿ ಮಾಡುವಂತ ಒಂದು ಸನಾತನ ಪರಂಪರೆಯನ್ನ ಸನ್ಮಾನ್ಯ Rahul Gandhi ನಿನ್ನೆ ಲೋಕಸಭೆಯಲ್ಲಿ ರಾಷ್ಟ್ರಪತಿಗಳ ಭಾಷಣದ ಮೇಲಿನ ವಂದನಾ ನಿರ್ಣಯದ ಸಂದರ್ಭದಲ್ಲಿ ಯಾರು ತಮ್ಮನ್ನು ತಾವು ಹಿಂದೂಗಳು ಅಂತ ಕರ್ಕೊಳ್ತಾರೋ ಅವರು 24 ಗಂಟೆಯಲ್ಲೂ ಕೂಡ ಅಸತ್ಯ, ದ್ವೇಷ ಇದನ್ನು ಬಿತ್ತುವ ಕೆಲಸ ಮಾಡ್ತಾರೆ, ಹಿಂಸೆಯನ್ನ ಪ್ರಚೋದಿಸ್ತಾರೆ ಅನ್ನುವ ಮಾತನ್ನ ಅವ್ರು ಹೇಳಿದ್ದಾರೆ. ನನಗನ್ಸುತ್ತೆ Rahul Gandhi ಕನ್ವರ್ಷನ್ ಮಾಫಿಯಾದ ಕೈಗೊಂಬೆಯಾಗಿ ಈ ರೀತಿ ಹೇಳಿಕೆ ಕೊಟ್ಟಿರುವ ಸಾಧ್ಯತೆ ಇದೆ, ಅಥವಾ ಅವರ ಕುಟುಂಬದ DNA ಅದು ಕೂಡ ಕಾರಣ ಇರಬಹುದು. ಇವರ ಮುತ್ತಾತ ಸನ್ಮಾನ್ಯ ದಿವಂಗತ ಜವಾಹರ್ಲಾಲ್ ನೆಹರೂರವರು ನನ್ನನ್ನು ಕತ್ತೆ ಅಂತ ಬೇಕಾದ್ರೆ ಕರೀರಿ, ಮುಜೆ ಗದಾ ಕಹೋ ಹಿಂದೂ ಮತ್ ಕಹೋ ಅಂತ ಹೇಳಿದ್ರು. ನನ್ನನ್ನು ಕತ್ತೆ ಅಂತ ಬೇಕಾದ್ರೆ ಕರೀರಿ, ಹಿಂದೂ ಅಂತ ಕರಿಬೇಡಿ ಅಂತ ಹೇಳಿದ್ರು. ಆ DNA ಪ್ರಭಾವವೂ ಇರ್ಬೋದು, ಅಥವಾ ಕನ್ವರ್ಷನ್ ಮಾಫಿಯಾದ ಕೈಗೊಂಬೆ ಆಗಿರುವ ಕಾರಣಕ್ಕೂ ಇರ್ಬೋದು.
ಹಿಂದೂ ದ್ವೇಷವನ್ನ ಸಾಂವಿಧಾನಿಕ ಹುದ್ದೆಯಲ್ಲಿದ್ದು ತೋರಿಸಿದ್ದಾರೆ. 2014, 2019, 2024, 10 ವರ್ಷದ ನಂತರ ವಿರೋಧ ಪಕ್ಷದ ಅಧಿಕೃತ ವಿರೋಧ ಪಕ್ಷವಾಗುವ ಯೋಗ್ಯತೆ ನಿಮ್ಮ ಪಾರ್ಟಿಗೆ ದೇಶದ ಜನ ಕೊಟ್ಟಿದ್ದಾರೆ. 10 ವರ್ಷಗಳ ಕಾಲ ವಿರೋಧ ಪಕ್ಷದ ನಾಯಕನಾಗುವ ಯೋಗ್ಯತೆಯನ್ನೂ ಕೊಟ್ಟಿರಲಿಲ್ಲ. ಆ ಸಂವಿಧಾನಿಕ ಹುದ್ದೆಗೆ ಬಂದ ನಂತರ ನಿಮ್ಮ ವರ್ತನೆ, ನಾನು ಆ ಸ್ಥಾನಕ್ಕೆ ಯೋಗ್ಯ ಅಲ್ಲ ಅನ್ನೋ ರೀತಿಯಲ್ಲಿ ನಿಮ್ಮ ವರ್ತನೆ ಇದೆ. ನಿಮ್ಮ ಮಾತಿನಲ್ಲೇನೆ ನಿಮ್ಮ ಮುತ್ತಾತ ಪ್ರತಿಪಾದಿಸಿದ ಹಿಂದೂ ದ್ವೇಷ ಎದ್ದು ಕಾಣ್ತಾ ಇದೆ. ನಿಮ್ಮ ಮಾತಿನಲ್ಲಿ ನಿಮ್ಮ ಅಜ್ಜಿಯ ಸರ್ವಾಧಿಕಾರಿ ಮನೋಭಾವನೆ ಎದ್ದು ಕಾಣ್ತಾ ಇದೆ. ನಿಮ್ಮ ಮಾತಿನಲ್ಲಿ ತನ್ನ ರಾಜಕೀಯ ಸ್ವಾರ್ಥಕ್ಕೆ ಏನು ಬೇಕಾದರೂ ಮಾಡೋದಕ್ಕೆ ತಯಾರಾಗಿರ್ತಕ್ಕಂಥ ಕಾಂಗ್ರೆಸ್ ನೀತಿಯ ಪ್ರತಿಪಾದನೆ ಕಾಣ್ತಾ ಇದೆ. ನಿಮ್ಮ ಮಾತಿನ ಮೂಲಕ ನನಗಿನ್ನೂ ಆ ಯೋಗ್ಯತೆ ಬಂದಿಲ್ಲ, ವಿರೋಧ ಪಕ್ಷದ ನಾಯಕನಾಗುವ ಯೋಗ್ಯತೆ ಬಂದಿಲ್ಲ ಅನ್ನೋದನ್ನ ತೋರಿಸ್ಕೊಟ್ಟಿದ್ದೀರಿ. ಮತ್ತು ಅಷ್ಟು ಮಾತ್ರ ಅಲ್ಲ, ನಿಮ್ಮ ಪಕ್ಷದ ನೀತಿ ಸುಳ್ಳು, ಅಪಪ್ರಚಾರ, ಭ್ರಷ್ಟಾಚಾರ ಅನ್ನೋದನ್ನ ನಿಮ್ಮ ಮಾತಿನ ಮೂಲಕ ಒಪ್ಪಿಕೊಂಡಿದ್ದೀರಿ. ಕೋಟ್ಯಾಂತರ ಜನ ತನ್ನ ಕಾಲಂನಲ್ಲಿ ನಿನ್ನ ಧರ್ಮ ಯಾವುದು ಅನ್ನೋ ಕಾಲಂನಲ್ಲಿ ಹಿಂದೂ ಅಂತ ಬರೆದಿದ್ದವರಿಗೆ, ನಾನು ಹಿಂದೂ ಅಂತ ಹೆಮ್ಮೆಯಿಂದ ಹೇಳುವವರಿಗೆ ಅಪಮಾನ ಮಾಡಿದ್ದೀರಿ. ಮತ್ತು ತಿಳಿದೋ ತಿಳಿಯದೆಯೋ ಚುನಾವಣೆಯಲ್ಲಿ ನಿಮಗೆ ಮತ ಹಾಕಿದಂತ ಹಿಂದೂಗಳಿಗೂ ಕೂಡ ನಿಮ್ಮ ಈ ಮಾತಿನ ಮೂಲಕ ಅಪಮಾನ ಮಾಡಿದ್ದೀರಿ. ನೀವು ನಿಮ್ಮ ಈ ವರ್ತನೆಗೆ ಕ್ಷಮೆಯಾಚನೆ ಮಾಡಬೇಕು ಅಂತ ಆಗ್ರಹಿಸ್ತೇನೆ. ಇಲ್ಲದೇ ಇದ್ರೆ ನನಗೆ ವಿಶ್ವಾಸ ಇದೆ, ಮುಂದಿನ ಬಾರಿ ನಿಮಗೆ ವಿರೋಧ ಪಕ್ಷದ ನಾಯಕ ಅಲ್ಲ, ವಿರೋಧ ಪಕ್ಷದ ಸಾಲಿಗೆ ಕೂರುವ ಯೋಗ್ಯತೆಯನ್ನು ಇಲ್ಲದಂತೆ ದೇಶದ ಜನ ನಿಮಗೆ ಮಾಡ್ತಾರೆ.